ತುಂಬಾ ವರ್ಷಗಳ ಕಾಯಿಲೆ ಇರುತ್ತೆ, ಅಲರ್ಜಿ ಇರುತ್ತೆ, ಬೇರೆ ಕಡೆ ಎಲ್ಲ ಏನೂ ಅದಕ್ಕೆ ಸೊಲ್ಯೂಷನ್ ಇಲ್ಲ ಅಂತಂದವರು ಈ TEM ಮುಖಾಂತರ ಏನೋ ಸೊಲ್ಯೂಷನ್ ಪಡ್ಕೊಂಡ್ರು ಅಂದಾಗ ಅದು ಹೇಗೆ ಸಾಧ್ಯ?
<laughs> ಅದೇ ಹೇಳ್ತೀನಲ್ಲ, ಎಲ್ಲರೂ ಅಲರ್ಜಿಕ್ ಬ್ರಾಂಕೈಟಿಸ್ ಇರ್ಬೋದು, ಡಸ್ಟ್ ಅಲರ್ಜಿ ಇರ್ಬೋದು, ಕೋಲ್ಡ್ ಕಾಫ್ ಇರ್ಬೋದು, ಎಲ್ಲರೂ ಇಲ್ಲಿ ಮೂಗಿಗೆ ಟ್ರೀಟ್ಮೆಂಟ್ ಕೊಡೋಕೆ ನೋಡ್ತಾರೆ. ಹಾಗಾಗಿ ಕಾಯಿಲೆ ವಾಸಿ ಆಗಲ್ಲ, ರಿಲೀಫ್ ಆಗುತ್ತೆ. ಅದು ಆಯುರ್ವೇದ ಇರ್ಬೋದು, ಇಂಗ್ಲಿಷ್ ಮೆಡಿಸಿನ್ ಇರ್ಬೋದು, ಇಲ್ಲ YOGA ಇರ್ಬೋದು, ಇವನ್ ಎನಿ ಪ್ರಾಣಾಯಾಮ ಇರ್ಬೋದು, ವಂಡರ್ಫುಲ್ ಆಗಿ ರಿಲೀಫ್ ಕೊಡುತ್ತೆ. ಬಟ್ TEM ಅಲ್ಲಿ ಮಾತ್ರ ಮೂಲ ಕಾರಣವನ್ನು ಹುಡುಕ್ತೀವಿ. ನಿಮ್ಗೆ ಅಲರ್ಜಿಕ್ ಬ್ರಾಂಕೈಟಿಸ್ಗೆ, ಕೋಲ್ಡ್ ಕಾಫ್, ಸ್ನೀಸಿಂಗ್ಗೆ ಯಾವ ಆರ್ಗನ್ ಕಾರಣ ಇರುತ್ತೆ ಗೊತ್ತಾ? ಲಿವರ್. ಇದನ್ನ ಡೆಪ್ತ್ ಆಗಿ ಯಾರು ರಿಸರ್ಚ್ ಮಾಡಕ್ ಹೋಗಲ್ಲ. ಕೋಲ್ಡ್ ಕಾಫ್ ಲಂಗ್ಸಿಗೆ ಏನಾದ್ರು ಸ್ವಲ್ಪ ತುಳಸಿ ಕೊಡೋಣ, ಅದು ಕೊಡೋಣ ಅಂತ ನೋಡ್ತಾರೆ ಹೊರತು ಆ ಪಿತ್ತ ಹೇಗೆ ಕಾರಣ ಆಗುತ್ತೆ ಅಂತ ಯಾರು ನೋಡಲ್ಲ. ಈ ಪಿತ್ತ ಜನಕಾಂಗದಲ್ಲಿ ಏನ್ ಪಿತ್ತ ವೃದ್ಧಿ ಆಗುತ್ತಲ್ವಾ, ಆ ಪಿತ್ತ ಅದು ಮೇಲಕ್ಕೆ ಹೋಗುತ್ತೆ. ಪಿತ್ತ ಅಂದ್ರೆ ಅಗ್ನಿ, ಅಗ್ನಿ ಗುಣ ಏನು ಮೇಲಕ್ಕೆ ಹೋಗೋದು, ಆ ಅಗ್ನಿ ಇಲ್ಲಿ ತನಕ ಹೋಗ್ಬೇಕು. ಅದಕ್ಕೆ ಹೇಳ್ತಾರೆ ಪಿತ್ತ ನೆತ್ತಿಗೆರೆತಂತ. ಜಾಸ್ತಿ ಉಷ್ಣ ಆಗ್ಬಿಟ್ರೆ ಕೋಪ ಬರುತ್ತೆ. ಆ ಪಿತ್ತ, ಆ ಜಠರಾಗ್ನಿ ಮತ್ತೆ ಪಿತ್ತಾಗ್ನಿ ಅವೆರಡೂನು ಇಲ್ಲಿ ತನಕ ಹೋಗ್ಬೇಕು. ಇದೆಲ್ಲ ವಾರ್ಮ್ ಆಗಿರ್ಬೇಕು. ಅವ ಡಸ್ಟ್ ಆಗ್ಲಿ, ನೀರಾಗ್ಲಿ, ಏನೇ ಆಗ್ಲಿ, ಧೂಳಾಗ್ಲಿ, ಏನೂ ಆಗಲ್ಲ. ಯಾವಾಗ ಲಿವರ್ ಕೋಲ್ಡ್ನೆಸ್ ಆಗುತ್ತೆ, ಲಿವರ್ ಅಲ್ಲಿ ಹೀಟ್ ಕಡಿಮೆ ಆಗ್ತಾ ಹೋಗುತ್ತೆ, ನಿಮ್ಗೆ ನೋಸ್ ಬ್ಲಾಕ್ ಆಗೋದು, ಅಲರ್ಜಿಕ್ ಬ್ರಾಂಕೈಟಿಸ್ ಆಗೋದು, ಮತ್ತೆ ಅಲರ್ಜಿ ಇದು ಸ್ನೀಸಿಂಗ್ ಆಗೋದು ಎಲ್ಲ ಆಗುತ್ತೆ. ನಾವು ನೋಡಿ ಜಸ್ಟ್ ಒಂದೇ ಪಾಯಿಂಟ್ ಅಲ್ಲಿ ಅದನ್ನ ಸಾಲ್ವ್ ಮಾಡ್ಬೋದು. ಇಲ್ಲೊಂದು ಪಾಯಿಂಟ್ ಇದೆ ಈ ತುದಿ ಕೆಳಗಡೆ, ಇಲ್ಲೊಂದು ರೆಡ್ ಡಾಟ್ ಹಾಕಿದ್ರೆ ಸಾಕು. ನೀವು ಟ್ರೈ ಮಾಡಿ, ರೆಡ್ ಡಾಟು 3 ದಿವಸ ಇಲ್ಲ 4 ದಿವಸ ಹಾಕಿ, ನಿಮ್ಗೆ allergic bronchitis more than 50% relief ಆಗ್ತೀರ. So ಹಾಗಾಗಿ ನಿಮ್ಮ ಯಾವುದೇ ಸಿಸ್ಟಮ್ ಅಲ್ಲಿ ವಾಸಿ ಆಗಿಲ್ಲ ಅಂದ್ರೂ ಈ TEM ಅಲ್ಲಿ ನೀವು ವಾಸಿ ಆಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ಅಂಡು ಅದು ಔಷಧ ರಹಿತವಾಗಿ, ಮತ್ತೆ ಸೈಡ್ ಎಫೆಕ್ಟ್ ಇಲ್ಲದೆ, ಮತ್ತೆ ಲಾಂಗ್ ಟರ್ಮ್ ಇಲ್ಲ. ಯಾವುದೋ ಔಷಧ ಕೊಟ್ಬಿಟ್ಟು 3 ತಿಂಗಳು ತಗೋ, 6 ತಿಂಗಳು ತಗಲ್ಲ. ನಮ್ಮ ರಿಸಲ್ಟ್ಸ್ 2 to 3 weeks ಅಲ್ಲಿ ನಿಮ್ಗೆ ಮ್ಯಾಕ್ಸಿಮಮ್ ಇಂಪ್ರೂವ್ಮೆಂಟ್ ತರುತ್ತೆ. 6ರಿಂದ 8 ವಾರದಲ್ಲಿ ತುಂಬಾ 10ರಲ್ಲಿ 7 ಜನ ಪೇಷಂಟ್ ವಾಸಿನೇ ಆಗ್ತಾರೆ. ಕೆಲವರು ಕ್ರಾನಿಕ್ ಇಲ್ನೆಸ್ ಇರುತ್ತೆ, ಅವ್ರು ಕೆಲವು ತಿಂಗಳುಗಳ ಕಾಲ ತಗೊಳ್ತಾ ಬರ್ತಾರೆ.